ಈಗ ಹೋರಾಟ ಮಾಡಬೇಕು, ಸತ್ಯದ ಹೋರಾಟ ಮಾಡಬೇಕು. ಹೋರಾಟ ಈಗ ತಿಳಿದವರೆಲ್ಲ ಹೇಳಿದ್ರು, A P M C secretary ಅವರಿಗೆ ಮನವಿ ಮಾಡಬೇಕು, ಬಾಜಿಪಲ್ಲ ಮಾರ್ಕೆಟ್ದವ್ರು ಇದು ಮಾಡಬೇಕು, ಮತ್ತೊಬ್ರಿಗೆ ಮಾಡಬೇಕು ಅಂತ ಹೇಳಿದ್ರು.
ಮೇಡಮ್ ಇಲ್ಲಿ ಬಂದು ಹೋಗೋದು ಮೇಡಮ್ ಯಾಕೆ ಅವರೆಲ್ಲ.
ಈ ಕೆಲಸಗಳನ್ನು ನಾವು ಸ್ವಲ್ಪ ಒಂದೊಂದು ಗ್ರೂಪ್ ಮಾಡಿ, ನಾಲ್ಕೈದು ಗ್ರೂಪ್ ಮಾಡಿ, ಯಾರಿಗೆ ಎಲ್ಲ ಒಬ್ಬ ಎಲ್ಲ ಕೂಡಿ ಒಂದೇ ಹೋಗ್ಲಿಕ್ಕಾಗಲ್ಲ. K S R T C ಮಾಡಬೇಕು, ಆನಂತರ ಡಿ ಸಿ ಅವ್ರು ಮಾಡಬೇಕು, Stage ಹಾಕಬೇಕು ಅಂತಂದ್ರೆ ಸಂಪೂರ್ಣ ಇದು ಶ್ರೇಯಸ್ಸಾಗಬೇಕು ಅಂತಾದರೆ ಏನು ನಮ್ಮ ಹೊಣೆಗಾರಿಕೆ ಕೆಲಸಗಳನ್ನು ನಾವು ನಮ್ಮ ಜವಾಬ್ದಾರಿಯಲ್ಲಿ, ಸಂಘಟನೆ ಜವಾಬ್ದಾರಿಯಲ್ಲಿ ಇದು ಒಂದೀಗ ಮನೆ ಇದೆ.
Teamwork. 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 Teamwork.
ಅದೇ ರೀತಿ ಒಳಗಡೆ ನಾವು ಕೆಲಸದ ಏನು ಜವಾಬ್ದಾರಿ ಏನಿದೆ, ನಾಳೆಗೆ ಅದು ಶ್ರೇಯಸ್ ಕಾಣಬೇಕು ಅನ್ನೋಂಥದ್ದೊಂದು ಏನು ವಿಚಾರ ಇದೆಯಲ್ಲ, ಅದರೊಳಗಡೆ ಹಿರಿಯವರೆಲ್ಲ ಇದ್ದಾರೆ. ಅವರ ಮಾರ್ಗದರ್ಶನದೊಳಗಡೆ ಯಾರ್ಯಾರು ಯಾವ್ಯಾವ ಕೆಲಸಗಳನ್ನು ಹಂಚ್ಕೋಬೇಕು ಈಗ ಅನ್ನೋಂಥದ್ದು ಒಂದು ಒಂದು ಭಾಗ ಇವತ್ತು ಮಾಡಬೇಕಾಗಿರುವಂಥದ್ದು ಒಂದು ಭಾಗ ಅಂತಂದರೆ ಎ ಪಿ ಎಮ್ ಸಿಗೆ ಹೋಗಬೇಕು, ಕೆ ಎಸ್ ಆರ್ ಟಿ ಸಿಗೆ ಹೋಗಬೇಕು, ಆಟೋ ಚಾಲಕರಿಗೆ ಇದು ಹೋಗಬೇಕು, ಆನಂತರ ತುಂಬ ಬ್ಯಾಂಕದ್ದು, ಎಂಪ್ಲಾಯಿ ಯೂನಿಯನ್ಸ್ ಹೀಗೆಲ್ಲ ಇದೆಯಲ್ಲ, ಇದನ್ನು ನಾವು ಹಂಚ್ಕೊಳ್ಳೋಣ. ಈಗ ತುಂಬ ಜನ ಇದ್ದಾರೆ, ಒಂದು ನಾಲ್ಕು ನಾಲ್ಕು ಮಂದಿ ಅಥವಾ ಐದೈದು ಮಂದಿ ಗ್ರೂಪ್ ಮಾಡಿದರೆ ಆ ಹೊಣೆಗಾರಿಕೆಯನ್ನು ಒಂದೊಂದು ಐದೈದು ಆರಾರು ಕೆಲಸ ಅಥವಾ ಒಂದು ಎರಡೆರಡು ಕೆಲಸಗಳನ್ನು ಕೊಟ್ಟರೆ ಎಲ್ಲ ಸಂಘಟನೆಗಳಿಗೂ ನಾವು ಮುಟ್ಲಿಕ್ಕೆ, ಏಕಕಾಲದಲ್ಲಿ ಮುಟ್ಲಿಕ್ಕೆ ಆಗ್ತದೆ ಮತ್ತು ಇದು ಒಳ್ಳೆಯದು ಅಂತ ನನಗೆ ಅನಿಸ್ತದೆ. ಒಂದು. ಎರಡನೇ ಭಾಗ.